ವಾ, ಇಬ್ರು ಬಂದ್ರಾ? ಅವಿನಾಶ್ ಹುಷಾರಾಗಿದ್ದಾನಾ? ಮನೆ ಬಿಟ್ಬಿಟ್ಟು ಬಂದ್ರೆ ಹೆಂಗೆ? ಉಂಕಣಪ್ಪ, ಡಿಸ್ಚಾರ್ಜ್ ಆಯ್ತು, ಕರ್ಕೊಂಡೋಗಿ ಮನೆ ಬಿಟ್ಬಿಟ್ಟು ಹೇಳ್ಬಿಟ್ಟು ಬಂದ. ಓ ಅತ್ತೆ, ಅವಿನಾಶ್ ಹೆಂಗಿದ್ದಾನು? ಹುಷಾರಾಗಿದ್ದಾನಾ? ಹುಷಾರಾಗ ಅವನೇ ಕಣವ, ಹುಷಾರಾಗ ಅವನೇ. ಹಾಂ, ನಿಮ್ಮಂಥವ್ರಿಂದ ಹೆಂಗೋ ಅವನೇ ಬದುಕವನೆ, ಏನು ಮಾಡೋದು? ಹಾಂ, ನಿಮ್ಮಂಥವ್ರೆಲ್ಲ ಇದ್ದೀರಲ್ಲ ಭೂಮಿ ಮೇಲೆ, ನಿಮ್ಮಂಥವ್ರು ಇರೋ ಗಂಟ ಅಂತ ಒಳ್ಳೆ ಮಕ್ಕಳು ಎಲ್ಲಿ ಬದುಕಕ್ಕಾಗದೆ ಹೇಳು. ಏ ಅದಕ್ಕೆ ಅದಕ್ಕೆ ಇವಳೇನು ಮಾಡಿದ್ಲು? ನೀನೊಬ್ಬ ಬಂದ್ಬಿಡಿಲಿ, ಯಾವಾಗಲೂ ಸೊಸೆ ನೋಯ್ಕೊಂಡು ಮಾತಾಡಕ್ಕೆ ರೆಡಿಯಾಗಿ ನಿಂತ್ಬಿಟ್ಟಿರ್ತಾನೆ. ಹಾ, ಹ್ಞೂ ಅನ್ನಂಗಿಲ್ಲ ನಾನು. ಅವ ಇದೇಕೆ ನಡಿ, ಹೋಗು, ಹೊಸಿ ಸ್ನಾನ ಗೀನ ಮಾಡ್ಕೊಂಡು ರೆಸ್ಟ್ ತಗೋ ಹೋಗು. ಮೂರ್ನಾಲ್ಕು ದಿನ ಆಸ್ಪತ್ರೆಗೆ ಬಂದಿದ್ದಿ, ಹೋಗು ನೀನು ಹೋಗಿ ರೆಸ್ಟ್ ಮಾಡೋಗು. ಹ್ಞೂ ಅತ್ತೆ, ಹೋಗಿ ಬಿಸಿನೀರು ಕಾಯಿಸಿದ್ದೀನಿ, ಇಬ್ರು ಸ್ನಾನ ಮಾಡ್ಕೊಳ್ಳಿ ಹೋಗಿ, ಅಡುಗೆ ಮಾಡಿದ್ದೀನಿ, ಊಟ ಮಾಡಿರಂತೆ. ಸರಿ ಹಂಗಾರೆ ಇರು, ನಾನು ಮಾಡ್ಕೊ ಬಂದ್ಬಿಡ್ತೀನಿ. ಅತ್ತೆ, ಅವಿನಾಶ ಹೆಂಗವನತ್ತೆ? ಏನಂದ್ಲು ಯಶೋದ? ಇಲ್ಲಿಗೆ ಕರ್ಕೊ ಬಂದ್ಬಿಡಿ ಇರತೆಗೆ. ಹ್ಞೂ, ಕರ್ಕೊ ಬರ್ಬೇಕಿತ್ತು, ಸುಮಾರಾಗಿ ಹುಷಾರಾಗ ಅವನೇ, ಕರ್ಕೊ ಬಂದ್ಬಿಟ್ಟದಕ್ಕೆ ಸಾಯಿಸ್ಬಿಡುವ. ಕರ್ಕೊ ಬಂದಿದ್ರೆ ಅದಕ್ಕೆ ಕಾಯ್ಕೊಂಡು ಕೂತಿದ್ದೆ ಹಂಗೆ. ಹಾ, ನೋಡಕ್ ಬರ್ನಿಲ್ಲ, ಮಾಡಕ್ ಬರ್ನಿಲ್ಲ, ಇಲ್ಲಿ ನಿಂತವಳೆ. ಹೆಂಗಿದಾನ ಅವಿನಾಶ, ಹೆಂಗಿದಾನ ಅನ್ಕೊಂಡು ಮನೆ ಹಾಳಿ. ಅಲ್ಲ ಕಲ್ಲು, ಅವಳೆಂಗೆ ಬರ್ತದ? ಮನೆ ಇಷ್ಟೊತ್ತಾರಿ ಬಂಗ ಬಿತ್ತದೆ. ಹಾ, ಅವನು ಮಗಳು ಹೋಗಿ ಕೂತಿರಲ್ಲ ಮೂರಾಕ್ ದಿನ, ಇಲ್ಲಿ ಯಾರು ಮಾಡಾರು? ಯಾರು ಮಾಡಾರು? ಅವಳು ಬಂದು ಕೂತ್ಕೊಬಿಟ್ಟಿದ್ ಸರಿ ಕದ. ಜ್ಞಾನ ಬೇಡವಾ ನಿನ್ಗೆ ಮಾತಾಡೋ ಬದಲು? ಅಯ್ಯೋ ಮುಖಣಪ್ಪ, ಹ್ಞೂ, ನೀನು ನಿನ್ ಸೊಸೆನವೇ ದೊಡ್ಡ ಇವರು, ಜ್ಞಾನ ಬೇಕು ನನಗೆ ನಿಮ್ಮಿಬ್ಬರ ಜೊತೆ ಮಾತಾಡಕ್ಕೆ. ಏನು ಸಾಮಾನ್ಯದವರ ನೀವು? ಅತ್ತೆ, ಇದು ಯಾಕೆ ಇದು ಯಾಕೆ ಹಿಂಗೆ ಮಾತಾಡ್ತಾ ಇದ್ದೀರತ್ತೆ? ನಾನು ಬರಬೇಕು ಅಂತ ಎಷ್ಟು ಸತಿ ನಿಮ್ಮ ಮಗನಿಗೆ ಫೋನ್ ಮಾಡಿದೆ ಕೇಳಿ, ಅವರೇ ಬೇಡಕಂತಿರು ಬೇಡಕಂತಿರು, ಡಿಸ್ಚಾರ್ಜ್ ಆಗಿ ಮನೆಗೆ ಹೋಗ್ಲಿ, ಬತ್ತಿನಲ್ಲ ಆಗ ಅವ್ವ ಇರ್ತದೆ ಮನೇಲಿ, ಆಗ ನಾನು ಬಂದು ಕರ್ಕೊಂಡು ಹೋಗ್ತೀನಿ ನಿನ್ನ, ಒಂದೆರಡು ದಿನ ಇದ್ಬಿಟ್ಟು ನೋಡ್ಕೊ ಬರಿವೆ ಅಂತಂದ್ರು. ಹಾಂ, ಅವ್ರು ಬರಬೇಡ ಅಂದ್ರೆ ನಾನು ಹೆಂಗತೆ ಬರೋಣ? ಇಲ್ಲಿ ಮಾವನೂ ಒಬ್ಬರೇ ಇದ್ರು, ಅವ್ರಿಗೂ ಅಡುಗೆ ಮಾಡೋರು ಬೇಡವಾ? ಗೊತ್ತಿದ್ದು ಗೊತ್ತಿದ್ದು ಹಿಂಗೆ ಮಾತಾಡ್ತಿರಲ್ಲ, ನಾನು ಏನು ಬೇಕು ಬೇಕು ಅಂತ ಬಂದಿಲ್ಲ ನನಗೆ. ಅಯ್ಯೋ ಬಿಡವಾ ಬಿಡು, ದೊಡ್ಡ ಮನ್ಸಗತ್ ನೀನು, ನೀನು ದೊಡ್ಡ ಮನ್ಸೆ ಮನೇಲಿ ಇಲ್ದಿದ್ರೆ ಆಗಲ್ಲ, ಒಂದು ಗಳಿಗೆ ಇಲ್ದಿದ್ರೆ ಆಗೋದಿಲ್ಲ, ನಿಮ್ಮ ಮಾವಂಗಂತೂ ಆಗೋದೇ ಇಲ್ಲ ಅಂತ ಚಿಂದಂತ ಸೊಸೆ ನೀನು ಅವ್ನಿಗೆ. ಹಂಗೆ ಮಾಡಿ ಅವನು ಮಗಳು ಸೇರ್ಕೊಂಡು ನನ್ನ ಮಗ ಇಸ್ಕೊಡಂಗೆ ಮಾಡಿದ್ರಿ. ಹಾಂ, ಏನಾರು ಒಂಚೂರು ಹೆಚ್ಚು ಕಮ್ಮಿ ಆಗಿದ್ರೆ ಬಿಡ್ತೀನಿ ನಾನು, ಬಿಡ್ತೀನಿ ಹೇಳಿನ. ಏ ತಲೆಕೆಟ್ಟು ಹೋಗೋದೆ ನಿನ್ಗೆ ಆಸ್ಪತ್ರೆಯಲ್ಲಿದ್ದು, ಅಲ್ಲೇ ಹುಚ್ಚಾಸ್ಪತ್ರೆ ಇದ್ರೆ ತೋರ್ಸ್ಕೊಬ್ರಿ ಇಲ್ಲೇ, ಆ ಮೂರ್ನಾಲ್ಕು ದಿನ ಇದ್ದಲ್ಲ ಅಲ್ಲೇ ತೋರ್ಸ್ಕೊಬೇಕಾಯ್ತಿಲ್ವಾ? ಹಾಂ, ಅವೇ ಅವೇನೇನು ಮಾಡ್ತು? ಅವನು ಮಗಳು ಸೇರಿ ವಿಷ ಕುಡಿಯಂಗೆ ಮಾಡಿದ್ರಿ ಅಂತ ಇದೆಯಲ್ಲ, ನಾವೆಲ್ಲ ಸೇರಿ ತಾನೇ ಹೇಳಿದ್ದು ಮಾಡ್ಕೊಡೋದಿಲ್ಲ ಅಂತ. ಹಾಂ, ನಿಂಗೆ ತಲೆಗೆ ಕೆಟ್ಟೋಗಿದ್ರೆ ಹೆಂಗೆ? ತಲೆ ನನಗೆಲ್ಲ ಕೆಟ್ಟೋಗಿರೋದು ನಿನಗೆ, ನಿನಗೆ ತಲೆ ಕೆಟ್ಟೋಗಿರೋದು. ಹಾಂ, ನಿನಗೆ ನನ್ನ ಮಗಳು, ನನ್ನ ಮಗಳು ಮಗ ಏನಾರ ಆಗಲಿ, ನಿನಗೆ ನಿನ್ನ ಸೊಸೆ, ನಿನ್ನ ಸೊಸೆ ಮಗಳು ಚೆನ್ನಾಗಿರ್ಬೇಕು ಅಲ್ವಾ? ಹಾಂ, ಅದಕ್ಕೆ ನೀನು ಆಡ್ಕೊಂಡು ಕೂತಿರೋದು. ನೀನಾರು ಬರಿವೆ, ನಿನ್ನ ಕೈ ಸೇರೋಗಿದ್ವಾ, ಕಾಲು ಸೇರೋಗಿದ್ವಾ? ಹಾಂ, ಬಂದು ನೋಡಿವೆ, ನಿನ್ಗೇನು ಬಂದಿತ್ತು ಅಂತ ಬಂದಿಲ್ಲ ನೀನು? ಹಾಂ, ಸೊಸೆನುವೇ ಮಾವನುವೇ ಇಲ್ಲೇ ಉಳ್ಕೊಬಿಟ್ಟು ಈಗ ನನಗೆ ಈ ವಾದ ಹೇಳಕ್ ಬಂದಿದ್ದೀರಾ, ಬುದ್ಧಿವಾದವ? ಹಾಂ, ಹುಚ್ಚಾಸ್ಪತ್ರೆ ತೋರ್ಸ್ಕೊಬರ್ಬೇಕು ಅಂತ ಹೇಳ್ತಿದ್ದೀರಾ ನನಗೆ? ನೀನೇ ಹೋಗಿ ತೋರ್ಸ್ಕೊ, ನೀನೇ ಹೋಗಿ ತೋರ್ಸ್ಕೊ ಅಂತ ನನ್ನ ಮಗ ಆಗಿರೋದಕ್ಕೆ, ಅಂತ ನನ್ನ ಮಗ ಆಗಿರೋದಕ್ಕೆ ನೀನು ಮಗಳಿಗೆ ಸಪೋರ್ಟ್ ಮಾಡಿದ್ರೆ ಸೊಸೆಗೆ ನಿನ್ನ ಜೊತೆ ಸಪೋರ್ಟ್ ಮಾಡ್ಕೊಂಡು ನಿಂತಿರೋದು ನೀನು. ಅತ್ತೆ, ಇದು ಯಾಕೆ ಹೆಂಗೆ ಆಡ್ತಾ ಇದ್ದೀರಿ? ಅಯ್ಯೋ ದೇವ್ರೇ, ಹೋಗಿ ನೋಡ್ಕೊಬತ್ತೀವಿ ಬಿಡಿ, ಈಗ ಹುಷಾರಾಗ ಅವನಲ್ಲ. ನಾವೇನೋ ಅವನಿಗೆ ವಿಷ ಕುಡಿ ಅಂತ ಹೇಳಿದ್ವಾ? ವಿಷ ಕುಡಿ ಅಂತ ಹೇಳಿದ್ವತ್ತೆ ನಾವು? ಆ ನಿಮ್ಗೆ ಎಷ್ಟು ಬೇಜಾರಾಗೋದು, ಎಷ್ಟು ನೋವಾಗೋದು, ನಮಗೂ ಅಷ್ಟೇ ನೋವಾಗದೆ. ಹಂಗಂತ ನಾವು ಏನು ಮಾಡೋಕ್ಕದದು? ಏನಂತೆ ಮಾಡೋಕ್ಕದದು? ಆ ಹೆಣ್ಣಂಗೆ ಯಾಕೆ ಹಂಗಂದಿರಿ? ನನ್ನ ಮಗಳು ಏನು ಮಾಡಿದ್ಲು? ನನ್ನ ಮಗಳು ಏನಾರೇ ಮಾಡಿದ್ಲ ಅವಳಿಗೆ ಅವನಿಗೆ? ಅವ್ವ ರಾಣಿ, ಹೋಗು, ಹಂಗೇನು ಬೇಕು ನೋಡು. ಅವಳಿಗೆ ತಂದೆ ತಲೆ ಕೆಟ್ಟೋಗತ್ತೆ, ಹುಚ್ಚನೆ ಗಿತ್ನೆ ಕಚ್ಚಿತೇನೋ, ಇಂಜೆಕ್ಷನ್ ಮಾಡ್ಕೊಂಡಿಲ್ಲ ಅವಳು, ಅದಕ್ಕೆ ಆಡ್ತಾಳಕತ್ತೆ. ಅವಳಿಗೆ ಇನ್ನೇನು ರೋಗ ಬರೀ ಅದೇ ತಾನೇ.
ನನಗೆ ರೋಗ ಬಸಿ, ನನಗೆ ರೋಗ ಬಸಿ, ನಿನಗೆ ಬರ್ಲೇಳು, ನಿನ್ ಸೊಸೆಗೆ ಬರ್ಲೇಳು, ಹಾ ನಿಮ್ಮಿಬ್ರಿಗೂ ಬರ್ಲೇಳು, ನನಗೆ ಬರ್ಸಿ? ಮನೆ ಹಾಳು ನನ್ನ ಮಗನೇ, ಮಗಳು ಹೆಂಗಿದಾಳ ನೋಡ್ಬೇಡ, ಮಗಳು ಮಗ ಹೆಂಗಿದ ನೋಡ್ಬೇಡ. ಇಲ್ಲೇನು ಉಳ್ದೋಗದೆ ಅಂತ ಕೂತಿದಿ? ಏನ್ ಮಾಡಿ ದಬ್ಬಾಕೋ ನಂಗೆ? ಇಲ್ಲೇನು ಏನ್ ಮಾಡಕ್ ಕೂತಿದಿ? ಏನ್ ಜವಾಬ್ದಾರಿಯಿಂದ ನೋಡ್ಕೋತಾನೆ ಎಲ್ಲಾನು ಅನ್ನ ಕೂತವನಿಲ್ಲಿ ಬಂದು ನೋಡ್ದೇನೆ ಮಾಡ್ದೇನೆ. ಅದು ಸುಮ್ಮನಿರದೆ ಈಗ, ಸುಮ್ಮನಿರಿ. ಬನ್ನಿ ಸ್ನಾನ ಮಾಡಿ ಬನ್ನಿ, ಅವ್ರದ್ದು ಆಯ್ತಾ ಕೇಳ್ತೀನಿ. ಊಟ ಮಾಡಿ ಬನ್ನಿ, ಸುಧಾರಿಸ್ಕೊಳ್ಳಿ. ಮಾತಾಡೋದೈತೆ ಆಮೇಲೆ. ಏನ್ ಮಾತಾಡೋದು, ಏನೇ ಮಾತಾಡೋದು? ಹಾ ಗಂಡನ ಹೆಂಡತಿಗೂ ತಂದ್ ಮಾಡ್ಗಿ ಮಜಾ ಮಾಡ್ತಿದ್ದೆ ನೀನು? ಮಜಾ ನೋಡ್ತಿದ್ದೆ ಹೇಳು. ಹಂಗಾಗಕ್ಕೆ ಇವತ್ತು ನನ್ನ ಮಗಂಗೆ ಹಂಗೆ ಮಾಡ್ಬಿಟ್ಟೆ ನೀನು. ನನ್ನ ಮಗಳ ಮನೆ ಬರ್ದಂಗೆ ಮಾಡಿದೆ, ಈಗ ನನಗೂ ನನ್ನ ಗಂಡಗೂ ತಂದ್ ಮಾಡ್ಗಿದಿ. ಹಾ ಮನೆ ಹಾಳಿ ನೀನು, ನಿನ್ನಂತೋಳು ಇದ್ಬಿಟ್ರೆ ಸೊಸೆಯಾಗಿ ಮನೆ ಉದ್ಧಾರ ಆಯ್ತದೆ ಕಣೆ, ಉದ್ಧಾರ ಆಯ್ತದೆ. ಹಾ ಎಂತ ಮನೆ ಹಾಳು ಬುದ್ಧಿ ಕಲ್ತಿದ್ಯೋ ಕಾಣೆ ನೀನು. ಈಗ ನೈಸಾಗಿ ಮಾತಾಡ್ತಾಳೆ, ನೈಸಾಗಿ. ಅತ್ತೆ ಇದು ಯಾಕೆ ಹಿಂಗೆ ಮಾತಾಡ್ತಿದ್ರಿ? ಏ ಸುಮ್ಮನೆ ಕೇಳ್ಕೊತೀನಿ ಎಲ್ಲಾನು ಅಂದ್ಬಿಟ್ಟು ಬಾಯಿ ಬಂದಂಗೆಲ್ಲ ಮಾತಾಡ್ಬಿಡಿ ನೀವು. ನಿಮ್ಮ ಮಗಳ ಮನೆಗೆ ಬರ್ದಂಗೆ ನಾನೇನ್ ಮಾಡಿದೆ? ನಿಮ್ಮ ಮನೆಗೆ ಮಕ್ಳು ಬರಬೇಡ ಅಂತ ಹೇಳಿದ್ದೀನಿ ನಾನು? ಹಾ ಮನೆ ಬರಬೇಡ ಅಂತ ಹೇಳಿದಿನ? ಮಾವಂಗೆ ಏನು ಹೇಳ್ಕೊಟ್ಟಿದ್ದೀನಿ ನಾನು? ನೀವಿಬ್ರು ಏನೋ ಮಾತಾಡಿ ಜಗಳ ಆಡ್ತೀರ, ಅದಕ್ಕೆ ನಾನೇನ್ ಮಾಡೋಣ? ಎಲ್ಲದಕ್ಕೂ ನನ್ನೇ ಹೊಣೆ ಮಾಡ್ಬಿಡಿ ನೀವು. ಅಯ್ಯೋ ಬಿಡು, ನಿನ್ಗೇನು ಗೊತ್ತಿಲ್ಲ ಕಣ್ಬಿಡವ, ಏನು ಗೊತ್ತಿಲ್ಲ ಕೊತ್ತಿ ನೀನು, ಕೊತ್ತಿ ಕೊತ್ತಿ ಮರಿಕಂತೆ ಬಿಡು. ನಿನ್ಗೇನು ಗೊತ್ತು ಪಾಪ, ಏನು ಗೊತ್ತಿಲ್ಲ, ಮಳ್ಳಿ ಮಳ್ಳಿ ಹಂಗ್ ಆಡ್ತಿದ್ದೀನಿ ನೀನು. ರಾಣಿ, ಏ ರಾಣಿ, ಟವಲ್ ಕೊಡ್ಬಾರೆ. ಆ ಬಂದೆ. ಅಲ್ಲ ಕಣೆ, ನಿನ್ಗೇನ್ ಬಂದಿರೋ ರೋಗ? ಅದಕ್ಕೆ ಬೆಣ್ಣೆ ಜೊತೆ ಗಾಡಿ. ಹಾ ಎಲ್ಲನೂ ಮನೆ ಜವಾಬ್ದಾರಿ ವಹಿಸ್ಕೊಂಡು ಮನೆ ಕೆಲಸ ಒಂದೇ ಮಾಡ್ಕೊಯ್ತಿದ್ದಲ್ಲ ಅದ್ಕ. ಹಾ ಅದ್ಕ ಗಾಡಿ ಹೇಳು. ರಾಣಿ ಹೆಂಗ್ ಕುರ್ಸ್ತಿರ್ತಾಳೆ ನೀನ? ಕುಣ್ಸಿ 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 ನಿನ್ಗೆ ಕೊಬ್ಬೇರ್ಸೋಳೆ, ಅದಕ್ಕೆ ಹಂಗ್ ಮಾತಾಡ್ ನೀನು? ಹೆಂಗ್ ಮಾಡ್ಕೊಡ್ತಾಳಲ್ಲ ಹಂಗೆ ಬೇರೆ ಸಸಿರಂಗೆ ನಿನ್ಗೆ ತಲೆ ಮುಂದೆ ಹಿಡ್ಕೊಂಡು ನಾಲ್ಕು ಬಿಟ್ಟಿದೆ ಸರಿಯಾಗದು. ಹಾ ಎಲ್ಲಾನು ಕೂತ್ ಕೂರ್ಸ್ಬಿಟ್ಟು ನೀನು ಎಲ್ಲ ಮಾಡ್ಕೊಯ್ತಾಳಲ್ಲ, ಅದಕ್ಕೆ ಹೆಂಗ್ ಮಾತಾಡಿ ನೀನು? ಬುಡ್ಸಪ್ಪ ಬುಡ್ಸು, ನಾಲ್ಕು ಬುಡ್ಸು ಅತ್ತಾಗೆ. ಅದೇ ಅದೇ ಅದ್ಯಾಕೆ ಬಾಕಿ ಮಾಡಿಕೊಂಡಿದ್ದೀರಿ? ಅದ್ಯಾಕೆ ಬಾಕಿ ಮುಡಿಕೊಂಡಿದ್ದೀರಿ ಹೇಳು? ನಿನ್ನಂತ ಗಂಡ ಇದ್ರೆ ಇನ್ನೇನು ಇನ್ನೇನ್ ಮಾಡ್ಸಿ ಹೇಳು? ಬುಡ್ಸು ಅತ್ತಾಗೆ ನೀನು ಬಿಡು, ಅವಳ ಕೆಲವು ನಾಲ್ಕು ಬುಡ್ಸು. ಇನ್ನೇನ್ ಮಾಡಿ ಇನ್ನೇನ್ ಮಾಡಿರಿ? ಒಡ್ಸ್ಕೊಂಡು ಯಾವ್ದಾರ ಒಂದು ಮೂಲೆ ಕೂತ್ಕೋತೀನಿ, ಆಗ ಸಮಾಧಾನ ಆಯ್ತದೆ ಮಾವಂಗು ಸೊಸೆಗೆ. ಅಯ್ಯಪ್ಪ ಹೊಡೆದ್ಬಿಟ್ಟ ಕಣಪ್ಪ, ಅಯ್ಯೋ ಹೊಡೆದೋಗ್ಬಿಟ್ಟ ಕಣಪ್ಪ, ಇನ್ ಕೈ ಸೇದಾಗ, ಇನ್ ಕೈ ಸೇದಾಗ ನನ್ನ ಮಗ ಹೊಡೆದ್ಬಿಟ್ಟ ಕಣಪ್ಪ. ಬಿಡ್ಬೇಕು ನಿನ್ಗೆ, ಬಿಡ್ಬೇಕು. ಎಷ್ಟು ಮಾತಾಡ್ತೀನಿ ನೀನು? ಹಾ ಮಾತು ಕೇಳಿಸ್ಕೊತಾರೆ ಅಂತ ಬಾಯಿ ಬಂದ ಮಾತಾಡ್ತಿದ್ಯಾ? ಅಯ್ಯಪ್ಪ ಅಯ್ಯಪ್ಪ ಹೊಡೆದ್ಬಿಟ್ಟ ಕಣಪ್ಪ, ಅವ್ನ್ ಕೈ ಸೇದಾಗ, ಅವ್ನ್ ಕೈಗೆ ಆಗೋ ಕಚ್ಚ, ಅಯ್ಯೋ ಅವ್ನ್ ಕೈಗೆ ಲಕ್ವ ಹೊಡಿಯ, ಅಯ್ಯೋ ಹೊಡೆದ್ಬಿಟ್ನಲ್ಲಪ್ಪ. ಹಂಗೆ ಆಡ್ತಾರೆ ಈಗ ಬಂದು ಇನ್ನೊಂದು ಹಾಕ್ಬಿಡ್ತೀನಿ ನಿನ್ಗೆ, ಹಂಗೆ ನಿಂತ್ಕೊಂಡು ಆಡ್ತಾರೆ ನೀನು. ಇದಕ್ಕವ ಏನಾಯ್ತು? ಅಯ್ಯೋ ನಿಮ್ಮ ಅಪ್ಪನ ಕೈ ಸೇದಾಗ ಹೊಡೆದ್ಬಿಟ್ಟಕಲ್ಲ, ಹೊಡೆದ್ಬಿಟ್ಟ. ಅಪ್ಪ ಅಡಿಗ ಏಕೆ ಅಂತದೇನೋ ಮಾಡ್ದೆ ನೀನು? ಅಪ್ಪ ಸುಮ್ ಸುಮ್ಮನೆ ಹೊಡೆದ್ ನಿನ್ಗೆ? ಅಯ್ಯೋ ನಿನಗೇನ್ ಬಂದಿರೋದು? ನೀ ಆಸ್ಪತ್ರೆಯಿಂದ ಬಂದು ಸ್ನಾನ ಗೀನ ಮಾಡ್ಕೊಂಡು ಉಂಡು ಹೊಟ್ಟೆ ಮುಣ್ಬಿಟ್ಟು ರೆಸ್ಟ್ ಮಾಡವ ಅಂದ್ರೆ ಅಪ್ಪನ ಜೊತೆ ಯಾಕೆ ಜಗಳಕ್ಕೆ ಹೋಗಿದ್ದೆ ನೀನು? ಅಯ್ಯೋ ಅದೇ ಏನಾಯ್ತತ್ತೆ? ಏನಾಯ್ತು? ಯಾಕೆ ಮುಖ ಎಲ್ಲ ಊದ್ಕೊಂಡೈತೆ? ಅಯ್ಯೋ ದೊಡ್ಡ ಮನೆ ಹಾಳಿ, ಮನೆ ಹಾಳು ಮುಂಡೆ. ಹಾ ಮಾವಂಗೆ ಹೇಳ್ಬಿಟ್ಟು ಹೊಡ್ಸ್ಬಿಟ್ಟು ಈಗ ಏನು ಗೊತ್ತಿಲ್ದಂಗೆ ಕೇಳಿಯಾ? ಏನು ಗೊತ್ತಿಲ್ದಂಗೆ ನಾಟಕ ಮಾಡ್ತಾ ಇದೀಯಾ? ಅಯ್ಯೋ ದೇವ್ರೇ, ನಿಂಗೆ ಒಳ್ಳೇದಾಗೋದಿಲ್ಲ ಕಣವ, ನಿಂಗೆ ಒಳ್ಳೇದಾಗೋದಿಲ್ಲ, ದೇವ್ರು ನಿಂಗೆ ಒಳ್ಳೇದ್ ಮಾಡೋದಿಲ್ಲ. ಈ ವಯಸ್ಸಲ್ಲಿ ನನಗೂ ನನ್ನ ಗಂಡಗೂ ಜಗಳ ತಂದು ಮಾಡಿ ಹೊಡಿಸ್ತಲ್ಲ, ಎಂತ ದರಿದ್ರ ಬುದ್ಧಿ ಕಲ್ತಿದ್ದೀನಿ. ಅವ್ವ ಯಾಕೆ ಹಿಂಗಾಡಿ ನೀನು? ಏ ಇವಳೇನವ ಮಾಡಿದ್ಲು? ಇವಳು ನನ್ನ ಜೊತೆ ಇಷ್ಟೊತ್ತು ಕಂಡು ಅಲ್ಲೇ ಐತಿಲ್ವಾ? ಹಾ ನೀನು ಅಪ್ಪನ ಅದೇನೇನೋ ಮಾತಾಡ್ತಿದ್ದಲ್ಲ ಅಂತ ನಾನು ಸುಮ್ಮನೆ ಸುಮ್ಮನೆ ನಾನು ಹೋಗ್ಬೇಡ ಅಂತ ಅಂದಿದ್ದೀನಿ. ಅವಳು ನಂಗೆ ಊಟಕ್ಕೆ ಇಕ್ತಿದ್ದಿಲ್ವಾ? ನೀವಿಬ್ರು ಜಗಳ ಆಡ್ಕೊಂಡು ಅಪ್ಪನೇ ಹೊಡೆದ್ರೆ ಇವಳೇನವ ಮಾಡಿದ್ಲು? ಇಲ್ದೇ ಇರೋದೆಲ್ಲ ಯಾಕೆ ಇವಳ ಮೇಲೆ ಹೇಳಿ ನೀನು? ಬರೀ ಇದೇ ಬುದ್ಧಿ ಕಲ್ತಿದ್ಯಲ್ಲ ನೀನು, ಅದಕ್ಕೆ ಹೊಡೆದಿರೋದು ಅಪ್ಪ ನಿನ್ಗೆ. ಸುಮ್ ಸುಮ್ಮನೆ ಕೊಡ್ತಿದ್ದೆ ಹೇಳು. ನನ್ಗೋಸಿ ಕೆಲಸ ಇದೆ, ಅದೇನ್ ಮಾಡೋಗು, ಹೋಗಿ ಸ್ನಾನ ಗೀನ ಮಾಡ್ಕೊಂಡು ರೆಸ್ಟ್ ಮಾಡೋಗು. ಅದೇ ಹುಸಿ ಔಷಧಿ ಗಿೌಷಧಿ ಹಚ್ಕೊಡನ್ನತ್ತೆ. ಸ್ನಾನ ಮಾಡಿ ಬನ್ನಿ, ಬಿಸಿ ಬಿಸಿ ನೀರು ಸ್ವಲ್ಪ ಸರಿ ಹೋಯ್ತದೆ. ಸಮಾಧಾನ ಆಯ್ತವಾ? ಸಮಾಧಾನ ಆಯ್ತಾ? ಈಗ ಸಮಾಧಾನ ಆಯ್ತಾ? ನನ್ನ ಗಂಡ ಕೆಲ ಹೊಡಿಸ್ದೆ, ನನ್ನ ಮಗನ ಕೆಲ ಬೈಸ್ದೆ, ಇನ್ನೇನು ಇನ್ನೇನವ ನಿನ್ಗೆ? ಅಯ್ಯೋ ತೊಡಗಾಲ್ ಮುಂಡೆ ಹೋಗು. ಥೂ.
ಅಲ್ಲ, ನಾನು ಏನು ಮಾಡಿದೆ ಅಂತ ನಮ್ಮ ಅತ್ತೆ ಹಿಂಗೆ ಆಡ್ತೈತೆ? ಅಯ್ಯೋ ದೇವ್ರೆ, ಹೆಂಗಿರ್ಬೇಕು ಅನ್ನೋದೇ ಗೊತ್ತಾಯ್ತಿಲ್ಲ ನನಗೆ. ಎಲ್ಲಾನು ಸಹಿಸ್ಕೊಂಡು ಇಷ್ಟು ಮಾಡ್ಕೊಂಡು ಹೋದ್ರು ನಮ್ಮ ಅತ್ತೆ ನನಗೆ ಬೈಯೋದು ತಪ್ಪೋದಿಲ್ವಲ್ಲ, ಏನು ಮಾಡೋಣ ನಾನು? ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ವಿಡಿಯೋಗಳೆಲ್ಲ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ, ಲೈಕ್ ಮಾಡಿ. ಇನ್ನೂ ಎಷ್ಟು ಹೆಚ್ಚು ಹೆಚ್ಚು ಚೆನ್ನಾಗಿರೋ ವಿಡಿಯೋಗಳು ಮಾಡ್ತೀನಿ, ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ವಿಡಿಯೋ ನೋಡಿದ ತಕ್ಷಣ ಒಂದು ಲೈಕ್ ಮಾಡಿ. Thank you.